ನಮಸ್ಕಾರ ಸ್ನೇಹಿತರೆ, ಆರಾಮಾಗಿದ್ದೀರಾ? ನೋಡಿ, ಒಂದು ಈಸ್ಟ್ ಫೇಸ್ ಮನೆ ತೋರಿಸ್ತಾ ಇದ್ದೀನಿ ನಿಮ್ಗೆ ಇವತ್ತು. ಡೈಮೆನ್ಷನ್ನು 25ಕ್ಕೆ 27 ಬರುತ್ತೆ. ಟೋಟಲ್ಲು ನಿಮಗೆ 675 ಅಡಿ ಬರುತ್ತೆ. ಈಸ್ಟ್ ಡೋರು ಮತ್ತು ಈಸ್ಟ್ ಫೇಸ್ ಇರುವಂಥ ಮನೆ ಇದು. ವಿಡಿಯೋ ನೋಡೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ಮತ್ತು ಲೈಕ್ ಮಾಡ್ಕೊಬಿಡಿ. ಬನ್ನಿ ಹಾಗಾದರೆ ಇವಾಗ ಪಾರ್ಕಿಂಗ್ ಏರಿಯಾಗೆ ಹೋಗೋಣ ಒಳಗಡೆ. ನೋಡಿ, ಸುತ್ತಲೂ ನಿಮಗೆ ಎಲ್ಲ ವಾಲ್ ಟೈಲ್ಸ್ ಹಾಕಿದ್ದಾರೆ. ಇದು ಈಸ್ಟ್ ಡೋರ್ ಇರುವಂಥ ಗ್ರೌಂಡ್ ಫ್ಲೋರಲ್ಲಿ ಸಿಂಗಲ್ ಬೆಡ್ರೂಮ್ ಮನೆ ಇದು. ಆ ಕಡೆ ನೋಡ್ತಾ ಇದ್ದೀರಲ್ಲ, ಇದು ಸಂಪ್ ಇದು. ಈ ಪಾರ್ಕಿಂಗಲ್ಲಿ ನಿಮಗೆ ಒಂದು ಕಾರು ಮತ್ತು ಟೂ ವೀಲರ್ಗಳನ್ನ ಆರಾಮಾಗಿ ನಿಲ್ಲಿಸ್ಬೋದು. ಬನ್ನಿ ಹಾಗಾದರೆ ಮುಂದೆ ಹೋಗಿ ಇಲ್ಲಿ ಮೆಟ್ಲು ಕೆಳಗಡೆ ನಿಮಗೆ ಸಿಲಿಂಡ್ರನ್ನ ಇಡೋದಕ್ಕೆ ಇಲ್ಲಿ ಪ್ರಾವಿಸನ್ ಮಾಡಿದ್ದಾರೆ ನೋಡಿ ಸ್ನೇಹಿತರೆ ಇಲ್ಲಿ. ಹಾಗಾದರೆ ಬನ್ನಿ ಇವಾಗ ಗ್ರೌಂಡ್ ಫ್ಲೋರಲ್ಲಿರುವಂಥ ಸಿಂಗಲ್ ಬೆಡ್ರೂಮ್ ಮನೆ ನೋಡೋಣ ಹೇಗಿದೆ ಅಂತ. ನೋಡಿ, ಗ್ರೌಂಡ್ ಫ್ಲೋರಲ್ಲಿ ಸಿಂಗಲ್ ಬೆಡ್ರೂಮ್ ಮನೆ ಡೋರ್ನ ಈಸ್ಟ್ಗೆ ಇಟ್ಟಿದ್ದಾರೆ. ಫಸ್ಟ್ ಫ್ಲೋರಲ್ಲಿ ನಿಮಗೆ ನಾರ್ತ್ಗೆ ಇಟ್ಟಿದ್ದಾರೆ. ಈ ಮನೆಗೆ ಕಾವೇರಿ ವಾಟ್ರು ಮತ್ತು CMC water ಎರಡು ಬರುತ್ತೆ. ಈ ಕಡೆ ಏರಿಯಾಗಳಲ್ಲೆಲ್ಲ ಕಾವೇರಿ ವಾಟ್ರ್ ಇದೆ. ಈ ಮನೆಗೆ ವುಡ್ ವರ್ಕ್ ಎಲ್ಲ ಮಾಡಿದ್ದಾರೆ ನೋಡಿ. ರೂಮ್ ನೋಡ್ತಾ ಇದ್ದೀರಲ್ಲ ನೋಡಿ, ವಾರ್ಡ್ರೂಪ್ ಎಲ್ಲ ನೀಟಾಗಿ ಮಾಡಿದ್ದಾರೆ ನೋಡಿ. ಇದು ನೀವು ನೋಡ್ತಾ ಇರುವಂಥದ್ದು ನೀವು ವಾರ್ಡ್ರೂಪ್ ಅದು. ಇದು ರೈಟ್ ಸೈಡ್ಗೆ ಮುಂದೆ ಕಾಣಿಸ್ತಾ ಇದೆಯಲ್ಲ, ಅದು ದೇವ್ರ ಮನೆ. ಇದು ರೈಟ್ ಸೈಡ್ದು ನಿಮಗೆ ವಾಶ್ರೂಮ್ ಇದು. ಮನೆ ಎಲ್ಲ ರೆಡಿಯಾಗಿದೆ, ರಿಜಿಸ್ಟ್ರಿಗೆ ರೆಡಿ ಇದೆ ಮನೆ ಇದು, ರೆಡಿ ಫಾರ್ ರಿಜಿಸ್ಟ್ರ್. ನೋಡಿ, ದೇವ್ರ ಮನೆ ನೋಡ್ತಾ ಇದ್ದೀರಾ ಇದು. ಮತ್ತು ಇದು ಕಿಚನ್ ಇದು. ಕಿಚನ್ದು ಅಷ್ಟೇ, ಕಿಚನ್ ಕ್ಯಾಬಿನೆಟ್ಸ್ ಎಲ್ಲ ನೀಟಾಗಿ ಮಾಡಿದ್ದಾರೆ ಎಲ್ಲನೂ. ನೋಡಿ, ಕಿಚನ್ದು ವುಡ್ ವರ್ಕ್ ಎಲ್ಲ ಆಗಿದೆ. ಇಷ್ಟೊತ್ತು ಗ್ರೌಂಡ್ ಫ್ಲೋರಲ್ಲಿ ಸಿಂಗಲ್ ಬೆಡ್ರೂಮ್ ಮನೆ ನೋಡಿದ್ವಲ್ಲ, ಬನ್ನಿ ಇವಾಗ ಫಸ್ಟ್ ಫ್ಲೋರಲ್ಲಿ ಎರಡು ಬೆಡ್ರೂಮ್ ಮನೆ ನೋಡೋಣ ಇವಾಗ, ಡಬಲ್ ಬೆಡ್ರೂಮು. ನೋಡಿ, ಎದುರುಗಡೆ ಕಾಣಿಸ್ತಾ ಇದೆಯಲ್ಲ, ಎಲ್ಲ ಗ್ರಿಲ್ ವರ್ಕ್ ಮಾಡಿದ್ದಾರೆ ನೀಟಾಗಿ. ಸೇಫ್ಟಿ ಪರ್ಪಸ್ಗೆ ಇದು ತುಂಬ ಒಳ್ಳೆಯದು. ಇದು ನಾರ್ತ್ಗಿರುವಂಥ ಡೋರ್ ಇದು. ಇನ್ನು ನಾವು ಎಂಟ್ರಿ ಆಗ್ತಾ ಇದ್ದೀವಲ್ಲ, ಇದು ನಂದಿ ಬಾಗಿಲು ಅಂತ ಏನು ಕರಿತೀವಿ, ಅದು ನಂದಿ ಬಾಗಿಲು ಇದು. ನೋಡಿ, ಎಂಟ್ರಿ ಆಗೋಣ ಒಳಗಡೆ ಇವಾಗ. ಫ್ಲೋರಿಂಗು ಅಷ್ಟೇ, ನಿಮಗೆ ಒಂದು ಒಳ್ಳೆ ಗ್ರಾನೈಟ್ ಹಾಕಿದ್ದಾರೆ. ಮತ್ತು ನೋಡಿ, ನೋಡ್ತಾ ಇದ್ದೀರಲ್ಲ, ಫಾಲ್ ಸೀಲಿಂಗ್ ಅಷ್ಟೇ, ಒಂದು ಚೆನ್ನಾಗಿರೋ ಒಂದು ಫಾಲ್ ಸೀಲಿಂಗ್ ಮಾಡಿದ್ದಾರೆ ಡಿಸೈನು. ಮತ್ತು TV cabinet, TV wall cabin ನೋಡ್ತಾ ಇದ್ದೀರಲ್ಲ, ಇದು TV ಇಡೋದಕ್ಕೆ ಇದು. ಮತ್ತು ಎದುರುಗಡೆ ಕಾಣಿಸ್ತಾ ಇದೆಯಲ್ಲ ನೋಡಿ, ವಾಶ್ರೂಮು, ಟಾಯ್ಲೆಟ್ ಇದು, ಕಾಮನ್ ಟಾಯ್ಲೆಟ್ ಇದು. ಇದು ಬಂದು ದೇವ್ರ ಮನೆ ಇದು. ಇದು ದೇವ್ರ ಮನೆ. ಇದು ಕಿಚನ್, ದೇವ್ರ ಮನೆ ಪಕ್ಕದ್ದು ಅಡುಗೆ ಮನೆ ಕಿಚನ್ ಇದು. ಕಿಚನ್ ಕ್ಯಾಬಿನೆಟ್ಸು ಎಲ್ಲ ನೀಟಾಗಿ ಮಾಡಿದ್ದಾರೆ. ಹಾಗಾದರೆ ಈ ಮನೆಯ address Andrahalli main road, Doddanna layout ಅಂತ ಬರುತ್ತೆ. Herohalli cross, Magadi road, Bengaluru 91. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು ವಾಶ್ ಬೇಸಿನ್ ಹಾಕಿದ್ದಾರೆ ಕೈಗೆ ತೊಳ್ಕೊಳ್ಳೋಬಕ್ಕೆ.
ನೋಡಿ, ಫಾಲ್ ಸೀಲಿಂಗ್ ಅಷ್ಟೇ. ಇದೊಂದು ಬೇರೆ ಥರ ಡಿಸೈನ್ ಮಾಡಿದ್ದಾರೆ. ಇದು TV ಇಡೋದಕ್ಕೆ ನೀವು ನೋಡ್ತಾ ಇರುವಂಥದ್ದು. ಇದು ಒಂದು ಸಿಂಗಲ್ ಬೆಡ್ರೂಮು, ಇನ್ನೊಂದು ಬೆಡ್ರೂಮ್ಗೆ ಅಟ್ಯಾಚ್ ಟಾಯ್ಲೆಟ್ ಇರುತ್ತೆ. ಎರಡು ರೂಮ್ಗೂ ನಿಮಗೆ ವುಡ್ ವರ್ಕ್ ಮಾಡಿದ್ದಾರೆ. ಈ ಮನೆಯಲ್ಲಿ ಎರಡು ಬೆಡ್ರೂಮ್ ಇದೆಯಲ್ಲ, ಎರಡಕ್ಕೂ ವುಡ್ ವರ್ಕ್ ಇದೆ ನೋಡಿ. ಇದು ನಿಮಗೆ ಅಟ್ಯಾಚ್ ಟಾಯ್ಲೆಟ್ ಇರುವಂಥ ಬೆಡ್ರೂಮ್ ಇದು ನೋಡಿ. ಇದಕ್ಕೂ ವುಡ್ ವರ್ಕ್ ಮಾಡಿದ್ದಾರೆ. ಜೊತೆಗೆ ಈ ರೂಮ್ಗೊಂದು ಅಟ್ಯಾಚ್ ಟಾಯ್ಲೆಟ್ ಇದೆ ನೋಡಿ. ಎದುರುಗಡೆ ಕಾಣಿಸ್ತಾ ಇದೆಯಲ್ಲ, ಇದು ಟಾಯ್ಲೆಟ್ ಇದು. ಇದರಲ್ಲಿ ಎರಡು ಬೆಡ್ರೂಮು, ಎರಡು ಟಾಯ್ಲೆಟು, ಫಸ್ಟ್ ಫ್ಲೋರಲ್ಲಿರುವಂಥ ಮನೆ ಇದು ನೋಡಿ. ವುಡ್ ವರ್ಕು ಅಷ್ಟೇ ಚೆನ್ನಾಗಿದೆ, ಒಂದು ಡಿಸೈನ್ ಎಲ್ಲ ತುಂಬ ಚೆನ್ನಾಗಿದೆ. ಬನ್ನಿ, ಹಾಲ್ ನೋಡ್ತಾ ಇದ್ದೀರಾ, ಇದು ಲಿವಿಂಗ್ ಏರಿಯಾ ತಿರ್ಗಾ. ಮತ್ತು ಈ ಮನೆಯ ಖಾತಾ ಬಿ ಖಾತಾ ಬರುತ್ತೆ. ಇದು BBMPಗೆ ಸೇರಿರುವಂಥದ್ದು ಇದು. ಮತ್ತು ಈ ಮನೆಯ ರೇಟ್ ಬಂದು ನಿಮಗೆ 88 ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ ಇರುತ್ತೆ. ನಿಮ್ಗೆ ಬೇಕಾದ್ರೆ ನೀವು ಬಾರ್ಗಿನ್ ಮಾಡಿ ತೊಗೋಬೋದು. ಬನ್ನಿ ಹಾಗಾದರೆ ಇವಾಗ ಟಾಪ್ಗೆ ಹೋಗೋಣ, ಟೆರೆಸ್ಗೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ನೋಡಿ, ಅಲ್ಲಿ ಬಟ್ಟೆ ಒಗೆಯೋಕ್ಕೆ ಅಲ್ಲೆಲ್ಲ ಕಲ್ಲು ಮತ್ತು ಟ್ಯಾಂಕ್ ಎಲ್ಲ ಇಟ್ಟಿದ್ದಾರೆ. Okay friends, bye, take care.